Anagha Vaastu ವೀಕ್ಷಕರಿಗೆ MAHESH KUMAR ಮಾಡುವ ನಮಸ್ಕಾರಗಳು. ಇವತ್ತು ಬಹಳ ಮುಖ್ಯವಾದ ವಿಚಾರವನ್ನು ತಗೊಂಡು ಬಂದಿದ್ದೀನಿ, ಪಿಲ್ಲರ್ಗಳ ಬಗ್ಗೆ. ಪಿಲ್ಲರ್ಗಳ ಬಗ್ಗೆ ಸಾಕಷ್ಟು ಜನರಿಗೆ ಸಾಕಷ್ಟು ಡೌಟ್ ಇದೆ. ಯಾಕೆ ಡೌಟ್ ಇದೆ ಅಂತಂದರೆ, ಸಮಸಂಖ್ಯೆಯ ಪಿಲ್ಲರು, ಬೆಸ್ಸಂಖ್ಯೆಯ ಪಿಲ್ಲರು, ಈ ರೀತಿಯಾಗಿ ಪಿಲ್ಲರ್ಗಳಲ್ಲಿ ಕೂಡ ಸಾಕಷ್ಟು ಗೊಂದಲ ಇದ್ದು ಸಾಕಷ್ಟು ವಿಚಾರಗಳು ಚಾಲ್ತಿಯಲ್ಲಿದ್ದಾವೆ. ಹಾಗಾದರೆ ಈ ಪಿಲ್ಲರ್ಗಳ ವಿಚಾರ ಬಂದಾಗ ಮನೆಯ ಸೇಫ್ಟಿ ಮುಖ್ಯನಾ ಅಥವಾ ವಾಸ್ತು ಮುಖ್ಯನಾ? ವಾಸ್ತುವನ್ನು ಸೇಫ್ಟಿಯೊಂದಿಗೆ ಅಳವಡಿಸೋದು ಹೇಗೆ? ಈ ವಿಚಾರವನ್ನು ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.
ಓಂ ಅನಘಾಯ ನಮಃ.
ಪಿಲ್ಲರ್ಗಳ ವಿಚಾರ ಅಂತ ಬಂದಾಗ ಪಿಲ್ಲರ್ಗಳಲ್ಲಿ ಮುಖ್ಯವಾದ ಒಂದು ಪಾಯಿಂಟ್ ಇದೆ, ಪಿಲ್ಲರು ಕುತ್ತು ಬರಬಾರ್ದು. ಉದಾಹರಣೆಗೆ ಇಲ್ಲಿ ಮನೆಯ ಬಾಗಿಲನ್ನ ಇಲ್ಲಿ ತಗೊಂಡಿದ್ದೀರಾ ಅಂತಂದ್ರೆ ಬಾಗಿಲು ಎದುರುಗಡೆ ಪಿಲ್ಲರ್ ಬರಬಾರ್ದು. ಆ ಪಿಲ್ಲರ್ ಹೇಗೆ ಮಾಡ್ತಾರೆ ಅಂದ್ರೆ ಇಲ್ಲಿ ಈ ರೀತಿಯಾಗಿ ಪಿಲ್ಲರ್ ಕೊಟ್ಬಿಡ್ತಾರೆ ಕೆಲವೊಂದ್ಸಲ. ಈ ಪಿಲ್ಲರ್ ಮನೆಗೆ ಕುತ್ತಾಗುತ್ತೆ. ಆ ರೀತಿಯಾಗಿ ಮನೆಯ ಬಾಗಿಲು ಎದುರುಗಡೆ ಬರಬಾರ್ದು ಪಿಲ್ಲರು. ಮತ್ತೆ ಇನ್ನೊಂದು ರೀತಿಯಲ್ಲಿ ಬರುತ್ತೆ, ಅದು ಇಲ್ಲಿ ಬಾಗಿಲಿದ್ದಾಗ ಇಲ್ಲೊಂದು ಪೋರ್ಟಿಕೋನ ಎಕ್ಸ್ಟೆಂಡ್ ಮಾಡಿಕೊಂಡು ಈ ರೀತಿಯಾಗಿ ತಗೊಂಡಿರ್ತಾರೆ ಪೋರ್ಟಿಕೋನ. ಇಲ್ಲೊಂದು ಪಿಲ್ಲರ್ ಕೊಡ್ತಾರೆ. ಈ ಪಿಲ್ಲರು ಮನೆಯ ಅಗ್ನಿ ಮೂಲೆಗೆ ಅಂದ್ರೆ ಅಡಿಗೆ ಮನೆಗೆ ಕುತ್ತಾಗಿ ಪರಿಣಮಿಸುತ್ತೆ. ಹೀಗೆ ತಪ್ಪು ತಪ್ಪಾಗಿ ಪಿಲ್ಲರ್ಗಳನ್ನ ಹಾಕಬಾರ್ದು. ಸೊ ಮುಖ್ಯವಾಗಿ ಏನಂದ್ರೆ ಪಿಲ್ಲರ್ಗಳ ವಿಚಾರ ಬಂದಾಗ ಕುತ್ತುಗಳು ಅವಾಯ್ಡ್ ಆಗಬೇಕು. ಈಗ ನಾನು ಇಲ್ಲೊಂದು ಪಿಲ್ಲರ್ ಇದೆ ಅಂದಾಗ ಈ ಗೇಟ್ ಏನಿದೆ, ಗೇಟ್ ಎದುರುಗಡೆನೂ ಅದು ಕುತ್ತಾಗಬಾರ್ದು. ಈ ಕುತ್ತುಗಳ ವಿಚಾರವನ್ನು ಗಮನಿಸಬೇಕಾಗಿ ಬರುತ್ತೆ ವಾಸ್ತು ವಿಚಾರ ಬಂದಾಗ. ಆಮೇಲೆ ಇನ್ನೊಂದು ವಿಚಾರ, ಈ ಕುತ್ತಿನ ವಿಚಾರ ತಿಳ್ಕೊಂಡ್ರಿ, ಈ ಮನೆಯಲ್ಲಿ ಪಿಲ್ಲರ್ಗಳು ಯಾವ ರೀತಿಯಾಗಿ ನಾವು ತಪ್ಪು ಮಾಡ್ಕೋತೀವಿ ಅಂತಂದರೆ, ಆದರೆ ಇಲ್ಲಿ ನಾವು ಪೋರ್ಟಿಕೋನ್ ಎಕ್ಸ್ಟೆಂಡ್ ಮಾಡಿ ಈ ಒಂದು ನಮ್ಮ ಪ್ಯಾಸೇಜ್ ಏನಿದೆ ಆ ಪ್ಯಾಸೇಜ್ ಮಧ್ಯದಲ್ಲಿ ಪಿಲ್ಲರ್ ಬರುತ್ತೆ. ಈ ರೀತಿ ಪಿಲ್ಲರ್ ಬಂದರೆ ಕೂಡ ಅದು ವಾಸ್ತು ದೋಷಕ್ಕೆ ಕಾರಣ ಆಗುತ್ತೆ. ಈಶಾನ್ಯದಲ್ಲಿ ನಮ್ಮ ಮನೆಯ ಹೊರಗಡೆ, ನಮ್ಮ ಮನೆಯ ಆಯದ ಗೋಡೆ ಬಿಟ್ಟು ಹೊರಗಡೆ ಬಂದಿರತಕ್ಕಂಥ ಪಿಲ್ಲರ್ ಕೂಡ ಈಶಾನ್ಯದ ದೋಷವನ್ನು ಕೊಡ್ತವೆ. ಈ ಮನೆಯ ಪಿಲ್ಲರ್ಗಳನ್ನ ನಾವು ಈ ಇಲ್ಲಿ ಪೋರ್ಟಿಕೋ ಎಕ್ಸ್ಟೆಂಡ್ ಮಾಡಿಕೊಂಡು ಈ ರೀತಿಯಾಗಿ ಪೋರ್ಟಿಕೋ ಎಕ್ಸ್ಟೆಂಡ್ ಮಾಡಿದಾಗ ಈ ಕಾಂಪೌಂಡ್ ಮೇಲೆ ಪಿಲ್ಲರ್ ಬರಬಾರ್ದು. ಈ ಕಾಂಪೌಂಡನ್ನು ಪಿಲ್ಲರ್ಗಳನ್ನು ಈ ರೀತಿಯಾಗಿ ಸೇರಿಸೋದು ಕೂಡ ವಾಸ್ತು ದೋಷ ಆಗುತ್ತೆ.
ಮತ್ತು ಈ ಕಾರ್ನರ್, ಎಕ್ಸಾಕ್ಟ್ ಕಾರ್ನರಲ್ಲಿ ಪಿಲ್ಲರ್ ತಗೊಂಡ್ರು ಕೂಡ ಅದು ಕೂಡ ದೋಷ ಅಂತಲೇ ಕರಿಬೋದು. ಈ ಮನೆಯ ಪೋರ್ಟಿಕೋ ಪಿಲ್ಲರ್ಗಳು ಗೋಡೆ ಅಂದರೆ ಕಾಂಪೌಂಡ್ ಗೋಡೆಗೆ ಅಟ್ಯಾಚ್ ಇದ್ದಾಗ ಇದು ಆ ಒಂದು ಭಾಗವನ್ನು ಎಕ್ಸ್ಟೆಂಡ್ ಮಾಡಿಬಿಡುತ್ತೆ. ಹಾಗಾಗಿ ಮನೆಯ ಕಾಂಪೌಂಡ್ ಗೋಡೆಗೂ ಪಿಲ್ಲರ್ಗೂ ಅಂತರ ಇರಬೇಕು. ಇನ್ನೂ ಮುಖ್ಯವಾಗಿ ನೋಡೋಕೆ ಹೋದಾಗ ಮನೆಯ ಆಯದ ಗೋಡೆ ನೇರವಾಗಿ ಇರ್ತಕ್ಕಂಥ ಪಿಲ್ಲರ್ಗೆ ಮಹತ್ವ ಜಾಸ್ತಿ. ಈ ಆಯದ ಗೋಡೆ ಹೊರತುಪಡಿಸಿ ಆ ಕಡೆ ಈ ಕಡೆ ನಾವು ಪಿಲ್ಲರ್ ತಗೊಂಡಾಗ ಅದು ವಾಸ್ತು ದೋಷನೇ ಆಗುತ್ತೆ. ಇದ್ರ ಬಗ್ಗೆ ಗಮನ ಇರಲಿ. ಈಗ ಇಲ್ಲಿ ಮೆಟ್ಟಿಲಿರುತ್ತೆ, ಈ ಮೆಟ್ಟಿಲನ್ನ ಇಲ್ಲಿಂದ ಇಳ್ಕೊಂಡು ಬರ್ತೀರಾ ನೀವು, ಇಲ್ಲಿ ಮಧ್ಯದಲ್ಲಿ ಎಲ್ಲೂ ಪಿಲ್ಲರ್ ಬರಬಾರ್ದು. ಎದುರುಗಡೆ ಮೆಟ್ಟಿಲು ಇಳ್ಕೊಂಡು ಬಂದಾಗ ಎದುರುಗಡೆನೆ ಮುಖಕ್ಕೆ ಪಿಲ್ಲರ್ ಬರಬಾರ್ದು, ಅದು ಒಂದು ಕುತ್ತಿನ ಒಂದು ಲೆಕ್ಕನೇ ಬರುತ್ತೆ. ಇಲ್ಲೇ ಆಗಲಿ ಇಲ್ಲೇ ಆಗಲಿ, ಕೆಲವೊಮ್ಮೆ ಇಲ್ಲಿ ಕೊಟ್ಟಾಗ ಏನಾಗ್ಬಿಡುತ್ತೆ, ಇಲ್ಲಿಂದ ನಡ್ಕೊಂಡ್ ಬರ್ಬೇಕಾದ್ರೆ ಇದನ್ನು ನಮ್ಮ ಎದುರುಗಡೆ ಬರುತ್ತೆ. ಹಿಂಗೆ ಮುಖಕ್ಕೆ ಹಿಂಗೆ ಮೆಟ್ಲು ಇಳ್ಕೊಂಡು ಬಂದಾಗ ಎದುರುಗಡೆ ಹಿಂಗೆ ಪಿಲ್ಲರ್ ಬರಬಾರ್ದು, ಅದನ್ನು ಅವಾಯ್ಡ್ ಮಾಡಬೇಕು. ಮತ್ತೆ ಇದು ಈಸ್ಟು, ಇದು ನಾರ್ತು. ಈ ಪೂರ್ವದಿಂದ ಉತ್ತರ ಭಾಗದ ಏನು ಈ ಭಾಗ ಮಧ್ಯದಲ್ಲಿ ಬರ್ತಾ ಇದೆಯೋ ಈ ಜಾಗಗಳಲ್ಲಿ ಅತಿ ಹೆಚ್ಚು ಸಾಮರ್ಥ್ಯದ ಪಿಲ್ಲರ್ಗಳು, ಅಂದರೆ ಬಿಲ್ಡಿಂಗಿನ ವೇಟು ತಡಿಲಿಕ್ಕೆ ನಾವು ಸ ಕೆಲವೊಮ್ಮೆ ಜಾಸ್ತಿ ಅಳತೆಯ ಪಿಲ್ಲರ್ನ ಕೊಡಬೇಕಾಗಿ ಬರುತ್ತೆ, ಸಾಮರ್ಥ್ಯನೂ ಜಾಸ್ತಿ ಇರುವಂಥ ಪಿಲ್ಲರ್ ಕೊಡಬೇಕಾಗುತ್ತೆ. ಆ ಪಿಲ್ಲರು ಈ ಎಲ್ಲ ಪಿಲ್ಲರ್ಗಳಿಗಿಂತ ಸಾಮರ್ಥ್ಯವುಳ್ಳ ಪಿಲ್ಲರ್ ಆಗಿದ್ರೆ ಅದು ಈ ಈಶಾನ್ಯ ಭಾಗದಲ್ಲಿ ಮತ್ತು ಪೂರ್ವ, ಉತ್ತರ ಮತ್ತು ಈಶಾನ್ಯ ಭಾಗದಲ್ಲಿ ಬರದೇ ಇರುವಂತೆ ನೋಡ್ಕೋಬೇಕು. ಎಲ್ಲ ಪಿಲ್ಲರ್ಗಳು ಒಂದೇ ಅಳತೆ ಇದೆ ಅಂದ್ರೆ ಅದು ಯಾವುದೇ ದೋಷ ಕೊಡೋದಿಲ್ಲ. ಆದರೆ ಈ ಭಾಗಗಳಲ್ಲಿ ಅತಿ ಹೆಚ್ಚು ತೂಕದ ಒಂದು ಪಿಲ್ಲರ್ನ ನಾವು ಮಾಡುವಂಥದ್ದು, ಅತಿ ಹೆಚ್ಚು ಸೈಜಿನ ಅತಿ ಹೆಚ್ಚು ಸಾಮರ್ಥ್ಯದ ಪಿಲ್ಲರ್ನ ಮಾಡುವಂಥದ್ದು ಕೂಡ ವಾಸ್ತು ದೋಷವಾಗಿ ಪರಿಣಮಿಸುತ್ತೆ. ಇನ್ನು ಮನೆಯ ಒಳಗೆ ನೋಡ್ಬೇಕಾಗಿ ಬಂದಾಗ ಮನೆಯ ಒಳಗಡೆ ನೀವು ನೋಡ್ತೀರಾ ಅಂತಂದ್ರೆ ಮನೆಯ ಒಳಗಡೆ ಬ್ರಹ್ಮಸ್ಥಾನದಲ್ಲಿ ಪಿಲ್ಲರ್ ಬರೋದನ್ನ ಅವಾಯ್ಡ್ ಮಾಡಬೇಕು. ಆ ಪಿಲ್ಲರು ಈಗ ನಾವು ಕೆಲವೊಮ್ಮೆ ಫ್ಲೋಟಿಂಗ್ ಕೊಡಬೇಕಾಗತ್ತೆ, ಫ್ಲೋಟಿಂಗ್ ಕೊಡಬೇಕಾಗೂ ನಾವು ಅದನ್ನ ತಪ್ಪಿಸಿ ಕೊಡ್ತೀವಿ. ಆದರೆ ಭೂಮಿಯಿಂದನೇ ಬರಬೇಕಾದ್ರೆ ಅದು ಕರೆಕ್ಟಾಗಿ ಬ್ರಹ್ಮಸ್ಥಾನದಲ್ಲಿ ಬರಬಾರ್ದು. ಅದನ್ನು ಅವಾಯ್ಡ್ ಮಾಡೋಕ್ಕೆ ಸಾಧ್ಯ ಇದೆ, ಮ್ಯಾಕ್ಸಿಮಮ್ ಅದನ್ನು ಅವಾಯ್ಡ್ ಮಾಡೋಕ್ಕೆ ನೋಡಬೇಕು. ಬ್ರಹ್ಮಸ್ಥಾನ ಅಂತಂದರೆ ಬಹಳ ಒಂದು ವಿಸ್ತೃತ ಜಾಗ, ಆದರೆ ನಾವು ಅದನ್ನು ಪರಿಗಣಿಸ್ಬೇಕಾದ್ರೆ ಇಲ್ಲಿ ಎರಡು ಕ್ರಾಸ್ ಆಗುತ್ತಲ್ವ, ಈ ಕ್ರಾಸ್ ಜಾಗದಲ್ಲಿ ಬರಬಾರ್ದು. ಬ್ರಹ್ಮಸ್ಥಾನ ಅಂದರೆ ಈ ಮನೆಯ ಒಂದು ಸೆಂಟರ್ ಪಾಯಿಂಟ್, ಈ ಸೆಂಟರ್ ಪಾಯಿಂಟಿನ ಏನು ಈ ಜಾಗ ಇದೆ, ಈ ಎಕ್ಸಾಕ್ಟ್ ಸೆಂಟ್ರಲ್ಲಿ ಒನ್ ಬೈ ಒನ್ನು, ಒಂದೂವರೆ ಒಂದೂವರೆ ಈ ಅಳತೆನ ಅಟ್ಲೀಸ್ಟ್ ಅಲ್ಲಿ ಬರಲೇಬಾರ್ದು. ಯಾಕಂದ್ರೆ ಇದು ಅತಿ ದೊಡ್ಡ ವಾಸ್ತು ದೋಷಕ್ಕೆ ಕಾರಣ ಆಗುತ್ತೆ. ಕೆಲವೊಮ್ಮೆ ಏನಾಗ್ಬಿಟ್ಟಿರುತ್ತೆ ಅಂತಂದ್ರೆ ಇಲ್ಲಿ ನಿಮ್ಮ ಎಕ್ಸ್ಟೆನ್ಷನ್ನು ಈ ಪಿಲ್ಲರ್ನ ತಗೊಂಡೋಗಿ ಇಲ್ಲಿ ಕನೆಕ್ಷನ್ ಮಾಡಿರ್ತೀರಾ, ಇವರ ಮನೆಯ ಪಿಲ್ಲರ್ ಕೂಡ ಇಲ್ಲಿ ಕನೆಕ್ಷನ್ ಆಗ್ಬಿಡುತ್ತೆ. ಅಂದ್ರೆ ಇವ್ರ ಇವ್ರ ಮನೆಯ ಬಾಲ್ಕನಿನೋ ಏನೋ ಒಂದು ಇಲ್ಲಿ ಟಚ್ ಆಗುತ್ತೆ, ಅವಾಗ ಕೂಡ ದೋಷ ಆಗುತ್ತೆ. ಆ ಕಾರಣಕ್ಕೇ ಆಗ್ಲೇ ನಾನು ನಿಮ್ಗೆ ಹೇಳಿದೆ, ಯಾವುದೇ ಕಾರಣಕ್ಕೂ ಪಿಲ್ಲರ್ಗಳನ್ನ ಕಾಂಪೌಂಡ್ ಮೇಲೆ ಹೊಂದಿಕೊಂಡಂತೆ, ಕಾಂಪೌಂಡ್ಗೆ ಅಟ್ಯಾಚ್ ಇರುವಂತೆ ಮಾಡಬಾರದು. ಈಗ ಸಂಖ್ಯೆಗಳ ವಿಚಾರದ ಬಗ್ಗೆ ಮಾತಾಡೋಣ. ಸಂಖ್ಯೆಗಳ ವಿಚಾರ ಅಂತ ಬಂದಾಗ ಕೆಲವು ಕೆಲವೊಬ್ರು ಏನ್ ಮಾಡ್ಬಿಡ್ತಾರೆ ಅಂತಂದ್ರೆ, ಬೆಸ ಸಂಖ್ಯೆ ಬರ್ತಾ ಇದೆ, ಹದಿನೈದು ಕಾಲಮ್ ಬರ್ತಾ ಇದೆ, ಹದಿನೈದು ಕಾಲಮನ್ನ ತಪ್ಪಿಸ್ಬೇಕಂತ ಹೇಳಿ ಒಂದು ಕಾಲಮನ್ನು ಲೆಸ್ ಮಾಡ್ತಾರೆ. ಲೆಸ್ ಮಾಡಿ ಅದನ್ನ ಏನ್ ಮಾಡ್ಬಿಡ್ತಾರೆ, ದೇವಮೂಲೆಯಲ್ಲಿ ತೂಕ ತಪ್ಪಿಸ್ಬೇಕು ಅಂತ ಹೇಳಿ ಇಲ್ಲಿ ಕಾಲಮನ್ನ ತೆಗೆದು ಬಿಡ್ತಾರೆ. ದೇವಮೂಲೆ ಕಾಲಮನ್ನ ತೆಗಿತಾರೆ. ಇಲ್ಲೆಲ್ಲ ಕಾಲಮ್ ಇರುತ್ತೆ. ಈ ಕಾಲಮ್ ತೆಗೆದಾಗ ಏನಾಯ್ತು ಅಂತಂದ್ರೆ, ಇದು ಈಶಾನ್ಯ ಲೆಸ್ ಅಂತ ಕರಿತೀವಿ. ಈಶಾನ್ಯ ಕಟ್ ಆಯ್ತು ಅಂತಾನೆ ಲೆಕ್ಕ. ಅಲ್ಲಿ ಈಶಾನ್ಯ ಲೆಸ್ ಆಗಿರ್ತಕ್ಕಂತಹ ದೋಷವನ್ನು ಅದು ಕೊಡುತ್ತೆ. ಇಲ್ಲಿ ಕಂಪ ಇಲ್ಲಿ ಇಲ್ಲಿ ಎರಡು ಪಿಲ್ಲರ್ ಬರ್ತದೆ ಅಂದ್ರೆ ಕಂಪಲ್ಸರಿ ಇಲ್ಲಿ ಪಿಲ್ಲರ್ ಬರಲೇಬೇಕು. ಈ ವಿಚಾರದ ಬಗ್ಗೆ ಗಮನ ಇರಲಿ. ಆಮೇಲೆ ಈ ಸಂಖ್ಯೆಗಳ ವಿಚಾರ ಬಂದಾಗ ಸಮ ಬೆಸ ಅನ್ನುವಂಥದ್ದು ಏನಿದೆ ಇದನ್ನ ನೀವು ಪರಿಗಣಿಸ್ಬೇಕಂತ ಅವಶ್ಯಕತೆ ಇಲ್ಲ. ಯಾಕೆ ಅಂತಂದ್ರೆ ಒಂದು ಮನೆಗೆ ಆ ಮನೆಯ ಒಂದು ಸೇಫ್ಟಿ ತುಂಬಾ ಮುಖ್ಯ. ಸೇಫ್ಟಿಗಿಂತ ಯಾವುದು ಇಂಪಾರ್ಟೆಂಟ್ ಅಲ್ಲ. ಈ ವಿಚಾರ ನೋಡೋಕೆ ಹೋದಾಗ ಅಷ್ಟು ನಾವು ಮೂರು ನಾಲ್ಕು ಫ್ಲೋರ್ಗಳನ್ನ ಮೇಲೆ ತಗೊಂಡೋಗಿ ಕೆಲವೊಬ್ರು ಬಾಡಿಗೆ ಮನೆಗಳು ಕಟ್ತಾ ಇರ್ತೀರಾ, ಇನ್ನೂ ಹತ್ತು ಹಲವು ರೀತಿಯ ಆಲೋಚನೆಯಲ್ಲಿ ನೀವು ಮನೆಗಳನ್ನ ಕಟ್ತಾ ಇರ್ತೀರಾ. ಬಾಡಿಗೆ ವಿಚಾರಕ್ಕಂತ ಕಟ್ಟಬೇಕಾಗಿ ಬಂದಾಗ ಅಲ್ಲಿ ಲೋಡ್ ಜಾಸ್ತಿ ಇರುತ್ತೆ, ಸೆಲ್ಫ್ ಲೋಡ್ ಜಾಸ್ತಿ ಇರುತ್ತೆ, ಅಲ್ಲಿ ವಾಸಕ್ಕಿರತಕ್ಕಂಥ ಫ್ಯಾಮಿಲಿಗಳು ಜಾಸ್ತಿ ಇರ್ತವೆ. ಒಂದು ಫ್ಲೋರಲ್ಲಿ ಎರಡು ಫ್ಯಾಮಿಲಿ ಇದೆ ಅಂತಂದ್ರೂ ಸಾಕಷ್ಟು ತೂಕ ಬಿಲ್ಡಿಂಗ್ ಮೇಲೆ ಬೀಳ್ತಾ ಇರುತ್ತೆ. ಆ ಬಿಲ್ಡಿಂಗ್ ಅನ್ನ ಆ ಬಿಲ್ಡಿಂಗು ಆ ತೂಕವನ್ನು ತಡ್ಕೋಬೇಕು ಅಂತಂದ್ರೆ ಪಿಲ್ಲರ್ಗಳ ಪಾತ್ರ ಬಹುಮುಖ್ಯ ಆಗುತ್ತೆ. ಹಾಗಾದ್ರೆ ಪಿಲ್ಲರ್ ಸಂಖ್ಯೆಗಳು ಪಿಲ್ಲರ್ ಸಂಖ್ಯೆಗಳ ವಿಚಾರ ಅದು ಯಾಕೆ ಪ್ರಚಲಿತ ಆಯಿತು ಈ ಸಮಾಭ್ಯಾಸ ಅನ್ನುವಂಥದ್ದು? ಯಾಕೆ ಅಂದ್ರೆ ಇಲ್ಲಿ ನೋಡಿ, ಮನೆಯ ಮುಂದೆ ಈ ರೀತಿಯಾಗಿ ಮೂರು ಪಿಲ್ಲರ್ ಕಂಡಾಗ ಆ ಪಿಲ್ಲರ್ ಕಡೆ ಗಮನ ಹೋಗುತ್ತೆ. ಯಾಕೆ ಅಂದ್ರೆ ನಿಮ್ಗೆ ತುಂಬಾ ದಿನದಿಂದ ಹೇಳಿ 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 ತಲೆಯಲ್ಲಿ ಫೀಡ್ ಮಾಡ್ಬಿಟ್ಟಿದ್ದಾರೆ. ಇಲ್ಲಿ ಮೂರು ಪಿಲ್ಲರ್ ಇದ್ದಾಗ ಈ ಪಿಲ್ಲರ್ ಏನಿದೆ ಇದನ್ನ ನಾವು ಮರ್ಜ್ ಮಾಡಿಬಿಟ್ರೆ, ಎಲಿವೇಶನ್ ಅಲ್ಲಿ ಇದು ಮರ್ಜ್ ಆಗ್ಬಿಟ್ರೆ ಈ ಎರಡು ಪಿಲ್ಲರ್ ಉಳ್ಕೊಳ್ಳುತ್ತೆ. ಅವಾಗ ಇದು ಮೂರು ಪಿಲ್ಲರ್ ಅಂತ ಲೆಕ್ಕ ಬರೋದಿಲ್ಲ. ನಮ್ಮ ಕಣ್ಣಿಗೆ ಏನು ಭಾಸ ಆಗುತ್ತೆ, ನಮ್ಮ ಕಣ್ಣಿಗೆ ಏನು ಕಾಣುತ್ತೆ ಅದು ಮಾತ್ರ ಲೆಕ್ಕ ಬರುತ್ತೆ. ಈಗ ನೀವು ಇಲ್ಲಿ ಪಾರ್ಕಿಂಗ್ ಅಂತ ಮಾಡ್ತೀರಾ, ಇದಿಷ್ಟು ಪಾರ್ಕಿಂಗು. ಈ ಪಾರ್ಕಿಂಗ್ ನಲ್ಲಿ ನಾಲ್ಕು ಪಿಲ್ಲರ್ ಕಾಣ್ತಾ ಇದೆ ಅಂದ್ರೆ ಅದು ಯಾವುದೇ ವಾಸ್ತು ದೋಷ ಅಲ್ಲ. ಈ ಬಿಲ್ಡಿಂಗ್ ಅಲ್ಲಿ ಹದಿನೈದು ಪಿಲ್ಲರೇ ಇರಬಹುದು, ಆದ್ರೂ ಕೂಡ ಅದು ವಾಸ್ತು ದೋಷ ಆಗಲ್ಲ. ಇಲ್ಲಿ ನಮ್ಮ ಕಣ್ಣಿಗೆ ಯಾವ್ದು ವಿಸಿಬಲ್ ಇದೆ ಅದು ಮಾತ್ರ ಲೆಕ್ಕ ತಗೋಬೇಕು. ಇನ್ನು ದೋಷ ಯಾವ್ದಾಗುತ್ತೆ ದೋಷ ಯಾವ್ದಾಗುತ್ತೆ ಅಂತಂದ್ರೆ, ಈಗ ನೀವಿಲ್ಲಿ ಪಿಲ್ಲರ್ನ ಈ ರೀತಿಯಾಗಿ ತಗೋತೀರಾ, ಗೋಡೆ ಕಟ್ಬೇಕಾದ್ರೆ ಪಿಲ್ಲರ್ಗಿಂತ ಕಡಿಮೆ ಕಟ್ತೀರಾ. ಒಂಬತ್ತು ಇಂಚು ಪಿಲ್ಲರ್ ಹಾಕಿ ಆರು ಇಂಚಿನ ಗೋಡೆ ಕಟ್ತೀರಾ, ಮೂರು ಇಂಚ್ ಆಫ್ಸೆಟ್ ಬಂತು, ಇದು ವಾಸ್ತು ದೋಷ ಅಂತ ಕರಿಬೋದು. ಯಾಕಂದ್ರೆ ಈ ಪಿಲ್ಲರಿನ ಅಳತೆಯಿಂದ ಇಲ್ಲೊಂದು ಪಿಲ್ಲರ್ ಬರುತ್ತೆ, ಆ ಅಳತೆಗೂ ಈ ಗೋಡೆಯಿಂದ ಗೋಡೆಗೆ ಮಾಡ್ತಕ್ಕಂಥ ಅಳತೆನಲ್ಲೂ ಈಕ್ವಲ್ ಇರಲ್ಲ, ಇದು ವ್ಯತ್ಯಾಸ ಬರುತ್ತೆ. ಆ ರೀತಿಯಾಗಿ ಬಂದಾಗ ಆ ಕಾರ್ನರ್ಗಳು ಗಳಲ್ಲಿ ಒಂದು ಆಫ್ಸೆಟ್ ಬಂದಾಗ ಅದನ್ನು ನಾವು ವಾಸ್ತು ದೋಷ ಅಂತ ಕನ್ಸಿಡರ್ ಮಾಡ್ತೀವಿ. ಆದರೆ ಪಿಲ್ಲರ್ಗಳ ಕೌಂಟಿಂಗ್ ಅಂತ ಬಂದಾಗ ಬೆಸ ಸಂಖ್ಯೆ ಇರಲಿ ಸಮಸಂಖ್ಯೆ ಇರಲಿ ಅದರಲ್ಲಿ ಯಾವುದೇ ಸಮಸ್ಯೆ ಇಲ್ಲ. ಕಣ್ಣಿಗೆ ಯಾವ ಪಿಲ್ಲರ್ಗಳು ಕಾಣಿಸ್ತಾವೋ ಅದನ್ನು ಮಾತ್ರ ಕನ್ಸಿಡರ್ ಮಾಡಿ. ಸುಮ್ಮನೆ ವ್ರತ ನಿಮ್ಮ ಬಿಲ್ಡಿಂಗಿನ ಸ್ಟ್ರೆಂಗ್ತ್ ಬಗ್ಗೆ ನೋಡ್ಕೊಳ್ಳಿ. ಯಾವುದೋ ಯಾರೋ ಒಬ್ರು ಹೇಳ್ಬಿಟ್ರು ಅದ್ರ ಬಗ್ಗೆ ಟೆನ್ಷನ್ ಮಾಡಿಕೊಂಡು ಯಾವುದೋ ಒಂದು ಪಿಲ್ಲರ್ ಕಡಿಮೆ ಮಾಡಿ ನಿಮ್ಮ ಬಿಲ್ಡಿಂಗಿನ ಕೋರ್, ಅದು ಪಿಲ್ಲರ್ ಅಂದರೆ ನಿಮ್ಮ ಬಿಲ್ಡಿಂಗಿನ ಕೋರ್, ಆ ಬಿಲ್ಡಿಂಗಿಗೆ ತೂಕ ಹಿಡಿತಕ್ಕಂಥದ್ದೇ ಪಿಲ್ಲರು. ಆ ಪಿಲ್ಲರನ್ನೇ ನಾವು ಅವಾಯ್ಡ್ ಮಾಡಿ ನಮ್ಮ ಬಿಲ್ಡಿಂಗಿನ ಸ್ಟ್ರೆಂಗ್ತನ್ನು ಕಡಿಮೆ ಮಾಡ್ತಾ ಹೋದಾಗ ಅದು ಯಾವುದೇ ಕಾರಣಕ್ಕೂ ಒಪ್ಪತಕ್ಕಂತಹ ವಿಚಾರ ಅಲ್ಲ. ಯಾವುದನ್ನು ಒಪ್ಪಬೇಕೋ ಅದನ್ನು ಒಪ್ಪಬೇಕು, ಯಾವುದನ್ನು ನಾವು ಒಪ್ಪಬಾರ್ದೋ ಅದನ್ನು ನಾವು ಯೋಚನೆ ಮಾಡಬೇಕಾಗತ್ತೆ. ಯಾರೋ ಒಬ್ಬನು ಬರ್ತಾನೆ, ನೀವು ಮಾಡ್ತಾ ಇರ್ತೀರ ಮನೆ, ನಾನು ನೋಡಿ ಇದೇನು ಸಮಸಂಖ್ಯೆ ಇಲ್ಲ ಬೆಸ್ ಸಂಖ್ಯೆ ಇದೆ ಪಿಲ್ಲರ್ ಅಂತಾನೆ, ನೀವು ಓ ಬೆಸ್ ಸಂಖ್ಯೆ ಪಿಲ್ಲರು ಅಂತ ಶಾಕ್ ಆಗ್ಬಿಡ್ತೀರ. ಹಂಗಲ್ಲ ಅದು. ಆ ರೀತಿಯಾಗಿ ಯಾರೋ ಹೋಗೋ ದಾರಿಲಿ ಹೋಗೋರು ಬಂದು ಏನೇನು ಹೇಳ್ತಾರೆ ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಿ. ನಮ್ಮ ಬಿಲ್ಡಿಂಗ್ನಲ್ಲಿ ಎಷ್ಟು ಪಿಲ್ಲರ್ ಇದೆಯೋ ಅನ್ನೋದಕ್ಕಿಂತ ನಮ್ಮ ಕಣ್ಣಿಗೆ ಎಷ್ಟು ಕಾಣಿಸ್ತಾ ಇದೆ ಅದು ಬಹಳ ಮುಖ್ಯ ಆಗುತ್ತೆ. ಮತ್ತೆ ಆ ಹಾಕಿರ್ತಕ್ಕಂಥ ಪಿಲ್ಲರ್ಗಳನ್ನು ಸಂಪೂರ್ಣ ಕವರ್ ಆಗೋ ರೀತಿಯಲ್ಲಿ ಗೋಡೆ ಕಟ್ಟಬೇಕು, ಮ್ಯಾಚ್ ಮಾಡ್ಬಿಡ್ಬೇಕು ಗೋಡೆಗೆ, ಮುಂದೆ ಹಿಂದೆ ಬರೋ ಥರ ಮಾಡ್ಕೋಬೇಡಿ. ಇದನ್ನು ಗಮನಿಸ್ಕೊಂಡು ಇದನ್ನು ಫಾಲೋ ಮಾಡಿ, ಇದು ನಿಮಗೆ ರಿಸಲ್ಟ್ ಕೊಡುತ್ತೆ. ಈ ಪಿಲ್ಲರ್ಗಳ ವಿಚಾರ ಬಂದಾಗ ನಮ್ಮ ಜನ ಇನ್ನೊಂದು ತಪ್ಪು ಮಾಡ್ತಾರೆ. ಒಂದು ಪ್ಲಾನಿಂಗ್ ಅಂತ ತಗೋತಾರೆ, ಅದಕ್ಕೆ ಈ ಕಬ್ಬಿಣದ ಏನು ವ್ಯವಸ್ಥೆ ಆಗ್ಬೇಕಿದೆಯೋ ಸ್ಟೀಲ್, ಆ ಕಬ್ಬಿಣವನ್ನು ಮೇಸ್ತ್ರಿ ಕೈಲಿ ಹಾಕ್ಸ್ತಾರೆ. ಒಂದು ವಿಚಾರ ತಿಳ್ಕೊಳ್ಳಿ, ಮೇಸ್ತ್ರಿಗೆ ಹೇಗೆ ಗೊತ್ತಾಯಿತು ಅಲ್ಲಿ ನಾವು ಇಷ್ಟೇ ಸ್ಟೀಲ್ ಹಾಕ್ಬೇಕಂತೇಳಿ ಹೇಗೆ ಗೊತ್ತಾಯಿತು? ಒಬ್ಬ ಇಂಜಿನಿಯರು, ಒಬ್ಬ ಸ್ಟ್ರಕ್ಚರಲ್ ಇಂಜಿನಿಯರು ಹಾಕಿಕೊಟ್ಟಿರ್ತಕ್ಕಂತಹ ಸ್ಟೀಲ್ ಡಿಸೈನನ್ನು ನೋಡಿ ಆ ಒಂದು ಇಂಜಿನಿಯರ್ ಕೆಳಗಡೆ ಕೆಲಸ ಮಾಡಿ ಅದನ್ನು ನೋಡಿ ನೋಡಿ ನೋಡಿನೇ ಅರ್ಥ ಆಗಿರೋದು ಅಲ್ವಾ? ಅಲ್ಲಿ ಹಾಕಿ ಬಂದಿದ್ದೀನಿ ಅದನ್ನೇ ಇಲ್ಲಿ ಹಾಕ್ತೀನಿ ಅಂತ ಅವ್ರು ಹಾಕ್ತಾ ಇರೋದು. ಹಾಗಾದರೆ ನಿಮ್ಮ ಮನೆಯ ಡಿಸೈನು ಅವ್ರ ಮನೆ ಡಿಸೈನು ಸೇಮ್ ಇದೆಯಾ? ನಿಮ್ಮ ಮನೆಯಲ್ಲಿ ಕಟ್ತಕ್ಕಂಥ ಫ್ಲೋರ್ಗಳು ಅವ್ರ ಮನೆಯಲ್ಲಿ ಕಟ್ತಕ್ಕಂಥ ಫ್ಲೋರ್ಗಳು ಒಂದೇ ಇದೆಯಾ? ನಿಮ್ಮ ಮನೆಯ ರೂಮ್ಗಳ ಅಳತೆ ಅವ್ರ ಮನೆಯ ರೂಮ್ಗಳ ಅಳತೆ ಒಂದೇ ಇದೆಯಾ? ಇದೆಲ್ಲನೂ ಗಮನಿಸಬೇಕಾಗತ್ತೆ. ಮೇಸ್ತ್ರಿಗಳ ಅನುಭವವನ್ನು ಬಿಲ್ಡಿಂಗನ್ನು ಗಟ್ಟಿಯಾಗೋದಕ್ಕೆ ಬಳಸ್ಕೊಳ್ಳಿ. ಬಿಲ್ಡಿಂಗನ್ನು ಎಷ್ಟು ಫಿನಿಶಿಂಗ್ ಆಗಿ ಕೆಲಸ ಮಾಡಬೇಕು, ಎಷ್ಟು ನೀಟಾಗಿ ಕೆಲಸ ಮಾಡಿಸ್ಕೋಬೇಕು ಅನ್ನೋದ್ರಲ್ಲಿ ಉಪಯೋಗಿಸ್ಕೊಳ್ಳಿ. ಆದರೆ ಸ್ಟೀಲ್ ಡಿಸೈನ್ ಮಾತ್ರ ಒಬ್ಬ ಸ್ಟ್ರಕ್ಚರಲ್ ಇಂಜಿನಿಯರ್ ಹತ್ರ ತಗೊಂಡು ಮುಂದುವರಿರಿ. ಈ ಇಂಥ ಒಂದು ವಿಚಾರಗಳಲ್ಲಿ ನೀವು ದುಡ್ಡು ಉಳ್ಸಕ್ಕೆ ಹೋಗಿ ಮೋಸ ಹೋಗ್ತೀರಾ. ಯಾವ ರೀತಿಯಾಗಂದ್ರೆ, ನಿಮಗೆ ಇವಾಗ ಒಂದು ಎರಡು ಫ್ಲೋರು ಮೂರು ಫ್ಲೋರ್ ಪರ್ಮಿಷನ್ ಕೊಡ್ತಾ ಇದ್ದಾರೆ, ಮೂರು ಫ್ಲೋರ್ ಕಟ್ಟೋಣ ಅಂತಾರೆ. ಇನ್ನು ಯಾರೋ ಬೇರೆ ಗೌರ್ಮೆಂಟ್ ಬರುತ್ತೆ, ಅವಾಗ ನಿಮ್ಗೆ ಐದು ಫ್ಲೋರ್ ಕಟ್ಟಬೇಕನ್ನೋ ಆಸೆ ಬರುತ್ತೆ, ಆವಾಗ ಪರ್ಮಿಷನ್ ಕೊಡ್ತಾ ಇರ್ತಾರೆ, ಐದು ಫ್ಲೋರ್ ಕಟ್ಟೋಕ್ಕಾಗಲ್ಲ, ಯಾಕಂದರೆ ನಿಮ್ಮ ಡಿಸೈನು ಮೂರು ಫ್ಲೋರ್ಗೆ ಸೀಮಿತ ಆಗಿರುತ್ತೆ. ಅದಕ್ಕೆ ಒಂದು ಬಿಲ್ಡಿಂಗನ್ನು ಮಾಡಬೇಕಾದ್ರೆ ಕನಿಷ್ಠ ಪಕ್ಷ ಒಂದು ನಾಲ್ಕು ಫ್ಲೋರು ಡಿಸೈನ್ಗೆ ಇರುವಂಥ ಸ್ಟೀಲ್ ಸ್ಟ್ರಕ್ಚರಲ್ ಡಿಸೈನ್ ಮಾಡಿಕೊಂಡು ಮುಂದುವರಿರಿ. ಇಲ್ಲ ಅಂದರೆ ಮುಂದೆ ಪಶ್ಚಾತ್ತಾಪ ಪಡ್ತೀರಾ. ಇವತ್ತು ನೀವು ಕೊಡುವ ಇಷ್ಟೇ ಇಷ್ಟು ಅಮೌಂಟ್ ಅದು ಮುಂದೆ ಎಷ್ಟು ನಿಮ್ಗೆ ಉಪಯೋಗ ಆಗುತ್ತೆ. ಒಂದು ಫ್ಲೋರ್ ಫುಲ್ಲು ಮನೆ ಕಟ್ಟಬೇಕು ಅನ್ನೋದಾದರೆ ಮತ್ತೆ ಒಂದು ಸೈಟ್ ತಗೋಬೇಕಾಗತ್ತೆ. ಎಲ್ಲವನ್ನೂ ನಾವು ಮೊದಲು ನಿರ್ಧಾರ ಮಾಡಬೇಕು. ಅದು ನಾನು ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಾವು ಸೈಟ್ ತಗೋಬೇಕಾಗಿ ಬಂದಾಗ ಯಾವ ರೀತಿಯಾಗಿ ಆಯ್ಕೆ ಮಾಡ್ಕೋಬೇಕು. ಯಾಕಂದರೆ ಬರೀ ಡಿಗ್ರಿ ನೋಡಿದ್ರೆ ಸಾಕ, ಬರೀ ದಿಕ್ಕು ನೋಡಿದ್ರೆ ಸಾಕ, ಹಂಗಲ್ಲ. ಸೈಟನ್ನು ಆಯ್ಕೆ ಮಾಡಬೇಕಾದ್ರೂ ಸಹಿತ ನಾನು ಯಾವ ಉದ್ದೇಶಕ್ಕಾಗಿ ಸೈಟ್ ತಗೋತಾ ಇದ್ದೀನಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಅದೆಲ್ಲ ಮುಂದೆ ಚರ್ಚೆ ಮಾಡೋಣ. ಈಗ ಇಲ್ಲೇ ಈ ಈ ಪಿಲ್ಲರ್ಗಳ ವಿಚಾರನೆ ಬಂದಿದ್ದು ಕಾರಣಕ್ಕೆ ನಾನಿಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇರೋದೇನಂತಂದರೆ ಸ್ಟೀಲ್ ವಿಚಾರ. ಸ್ಟೀಲ್ ವಿಚಾರ ನೀವು ಮೇಸ್ತ್ರಿ ಮೇಲೆ ಹೋಗ್ತೀರಾ ಅಂತಂದ್ರೆ ಈಗ ಬೆಂಗಳೂರಲ್ಲಿ ಎಷ್ಟು ಮನೆಗಳು ಉರುಳ್ತಾ ಇದಾವೆ ನೀವೇ ನೋಡಿದ್ದೀರಾ, ಎಷ್ಟು ಮನೆಗಳು ಬಿದ್ದೋಗ್ತಾ ಇದ್ದಾವೆ, ಅದು ಏನೋ ಒಂದು ಕ್ರ್ಯಾಕ್ಗಳು ಬಂದಿರ್ತವೆ, ಅಲ್ಲಿ ಫೌಂಡೇಶನ್ ಕೆಳಗೆ ಸಿಂಕ್ ಆಗಿಬಿಟ್ಟಿರುತ್ತೆ. ಯಾಕಂದರೆ ಕೆಲವೊಂದು ಲೇಔಟ್ ಮಾಡಬೇಕಾದ್ರೆ ಇದು ಅನಿವಾರ್ಯನೋ ದುಸ್ಥಿತಿನೋ ಗೊತ್ತಿಲ್ಲ. ಕೆಲವೊಂದು ಲೇಔಟ್ಗಳನ್ನು ನೀವು ಪ್ರಿಪೇರ್ ಆಗಬೇಕಾದ್ರೆ ಹೋಗಿ ನೋಡಿ, ಅದರಲ್ಲಿ ಹಾಕ್ತಕ್ಕಂಥ ಮಣ್ಣಲ್ಲಿ ಎಷ್ಟೋ ಕಸ ಇರುತ್ತೆ, ಏನೇನೋ ಇರುತ್ತೆ. ಅದೇ ಮಣ್ಣು ಹಾಕಿ ಅದ್ರ ಮೇಲೆ ಸ್ವಚ್ಛವಾಗಿರೋ ಚೆನ್ನಾಗಿರೋ ಕೆಂಪು ಮಣ್ಣು ಹಾಕಿ ಅದನ್ನು ಪ್ಯಾಕ್ ಮಾಡಿಬಿಡ್ತಾರೆ. ನಿಮ್ಗೆ ಅಲ್ಲಿ ಕೆಳಗಡೆ ಏನಿದೆ ಅಂತಲೇ ಗೊತ್ತಿರಲ್ಲ. ನೀವು ಅಗಿತೀರಾ ಅಗಿತೀರಾ ಅಗಿತೀರಾ, ಅದು ವೀಕ್ ಇರುತ್ತೆ ಕೆಳಗಡೆ. ಅದು ವೀಕ್ ಇದ್ದಾಗ ನೀವು ಎಷ್ಟೇ ಇದು ಮಾಡಿದ್ರು ಆಳಕ್ಕೆ ಹೋದ್ರೂ ನಿಮಗೆ ಗಟ್ಟಿ ಮಣ್ಣು ಸಿಗೋದಿಲ್ಲ. ಅದಕ್ಕೆ ಆ ಸೈಟಿನ ಹಿನ್ನೆಲೆ ಸ್ವಲ್ಪ ತಿಳ್ಕೊಂಡು ತಗೊಳ್ಳಿ, ಲೇಔಟಿನ ಹಿನ್ನೆಲೆ ತಗೊಂಡು ತಿಳ್ಕೊಂಡು ಅದ್ರ ಕೆಳಗಡೆ ಮತ್ತೆ ಇದು ಇದೆಲ್ಲ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ, ಇದು ಸಾಯಿಲ್ ಟೆಸ್ಟ್ ಮೂಲಕ ಗೊತ್ತಾಗುತ್ತೆ. ಸಾಯಿಲ್ ಟೆಸ್ಟ್ ಮಾಡ್ತಕ್ಕಂತಹ ಕೆಲವೊಂದು ಪದ್ಧತಿ ಏನಿದೆ ಅದರಲ್ಲೂ ನಿಮಗೆ ಆ ಮಣ್ಣಿನ ಗಟ್ಟಿತನ ತಿಳುವಳಿಕೆ ಬರುತ್ತೆ, ಎಷ್ಟು ಆಳಕ್ಕೆ ನಾವು ಫುಟಿಂಗ್ ಹಾಕಬೇಕು ಅವೆಲ್ಲ ನಿಮ್ಗೆ ಅರ್ಥ ಆಗುತ್ತೆ. ಒಂದು ಸಾಯಿಲ್ ಟೆಸ್ಟು, ಇನ್ನೊಂದು ಸ್ಟೀಲ್ ಸ್ಟ್ರಕ್ಚರಲ್ ಡಿಸೈನು. ಈ ವಿಚಾರಗಳನ್ನ ಮಾಡ್ಕೊಂಡು ಮುಂದುವರೆದಾಗ ನಿಮಗೆ ಬಹಳ ಒಂದು ಲಾಂಗ್ ಪೀರಿಯಡ್ ತನಕ ನೀವು ಟೆನ್ಷನ್ ಫ್ರೀ ಆಗಿರ್ಬೋದು. ಮತ್ತು ಹೆಚ್ಚಿನ ಮಹಡಿಗಳ ವಿಚಾರ ಬಂದಾಗಲೂ ನಿಮಗೆ ಯಾವುದೇ ನಿರಾಸೆ ಆಗ ಆಗೋದಿಲ್ಲ. ಇಲ್ಲಾಂದರೆ ನೀವು ಪಶ್ಚಾತ್ತಾಪ ಪಡಬೇಕಾಗುತ್ತೆ. ಅದ್ರ ಬಗ್ಗೆ ಗಮನ ಇರಲಿ. ಮನೆಗೆ ಪಿಲ್ಲರ್ಗಳು ಎಷ್ಟು ಮುಖ್ಯನೋ ಅದಕ್ಕೆ ಹಾಕ್ತಕ್ಕಂಥ ಸ್ಟೀಲ್ ಕೂಡ ಅಷ್ಟೇ ಮುಖ್ಯ. ಆ ಅದಕ್ಕೆ ಹಾಕ್ತಕ್ಕಂಥ ಸ್ಟೀಲನ್ನು ಒಬ್ಬ ಒಬ್ಬ ಸ್ಟ್ರಕ್ಚರಲ್ ಇಂಜಿನಿಯರ್ ಹತ್ರ ಪಡ್ಕೊಂಡು ಆ ರೀತಿಯಾಗಿ ಸ್ಟೀಲನ್ನು ನಿಮ್ಮ ಮನೆ ಯಾವ ರೀತಿ ಡಿಸೈನ್ ಇದೆ ಆ ಪ್ರಕಾರ ಸ್ಟೀಲ್ ತಗೋಬೇಕಾಗತ್ತೆ. ಆ ಥರ ತಗೊಂಡು ಮುಂದುವರಿರಿ. ನಿಮ್ಮ ಮನೆ ಕಟ್ಟುವ ಕನಸು ಆದಷ್ಟು ಬೇಗ ನನಸಾಗಲಿ, ಕಟ್ತಕ್ಕಂತಹ ಮನೆ ಇನ್ನಷ್ಟು ಹೆಚ್ಚು ವರ್ಷ ಬಾಳಿಕೆ ಬರಲಿ. ಆ ಎಲ್ಲ ವಿಚಾರಗಳನ್ನು ಗಮನಿಸ್ಕೊಂಡು ಮನೆಯನ್ನು ಕಟ್ಟಿ. ಗಡಿಬಿಡಿನಲ್ಲಿ ತರಾತುರಿನಲ್ಲಿ ತಪ್ಪು ನಿರ್ಧಾರಗಳನ್ನು ಮಾಡಬೇಡಿ. ತರಾತುರಿಯಲ್ಲಿ ಕಟ್ಟಿರ್ತಕ್ಕಂತಹ ಮನೆ, ಕ್ಯೂರಿಂಗ್ ಕಡಿಮೆ ಇರತಕ್ಕಂತಹ ಮನೆ ಭಾಳ ದಿನ ಬಾಳಿಕೆಗೆ ಬರೋದಿಲ್ಲ. ಹಾಗಾಗಿ ಅದಕ್ಕೆ ಯಾವ್ಯಾವ ಫ್ಲೋರ್ಗೆ ಯಾವ್ಯಾವ ವಿಚಾರಕ್ಕೆ ಎಷ್ಟೆಷ್ಟು ಫ್ಲೋ ಕ್ಯೂರಿಂಗ್ ಆಗಬೇಕು ಅಷ್ಟು ಕ್ಯೂರಿಂಗ್ ಆಗಬೇಕು. ಪ್ರತಿಯೊಂದನ್ನು ಗಮನಿಸ್ಕೊಂಡು ಮನೆಯನ್ನು ಕಟ್ಟಿ ನಿಮ್ಮ ಮನೆ ಬಹಳ ಒಂದು ಸಮೃದ್ಧಿಯನ್ನು ನಿಮಗೆ ತಂದುಕೊಡಲಿ ಅನ್ನೋ ಒಂದು ಆಶಯದೊಂದಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿ ಹೀಗೆ anagha vaastu ಮೇಲೆ ಇರಲಿ. ನಮಸ್ಕಾರ, ಧನ್ಯವಾದಗಳು.